ಇಲ್ಲ ನಾವು ನೀರು ಕುಡಿಲಿಕ್ಕೆ ಬಂದಿದ್ದೆ ಅಂತ ಹಚ್ಚನ ಬಂದವರು ಸೀದಾ ಒಳಗೆ ನುಗ್ಲಿಕ್ಕಿದೆಯಾ? ಇಲ್ಲ. ಬಾಗಿಲ ಹತ್ರನೇ ಬಡಿದು ನಾವು ಹೀಗೆ ತೃಷೆ ಆಗಿದೆ, ಬಾಯಾರಿಕೆ ಆಗಿದೆ, ನೀರು ಬೇಕಿತ್ತು, ಅದಕ್ಕೋಸ್ಕರ ಬಂದ್ವಿ ಅಂತ ಯಾರಾದರೂ ಯಾರೂ ಹೊರಗೆ ಬರದೇ ಇದ್ದಾಗ ಒಬ್ಬರು ಒಳಗೆ ಹೋಗುದು, ಸೀದಾ ನುಗ್ಗುದಲ್ಲ. ಇದೆಲ್ಲ ಕಾಮನ್ ಸೆನ್ಸ್ ನಮ್ಗೆ. ಇದು ಕೂಡ ಇವತ್ತು ಹೇಳ್ಕೊಡ್ಬೇಕಾದ ಪರಿಸ್ಥಿತಿ, ಇದೂ ಗೊತ್ತಿರಲ್ಲ. ಹೇಳಿದ್ದಾರೆ ಅಂದ ತಕ್ಷಣ ಸೀದಾ ಹೊರಟೇ ಬಿಡುದು. ಯಾವುದೇ ಒಂದು ಮುಲಾಜು ರೀತಿ ನೀತಿ ಏನೂ ಗೊತ್ತಿಲ್ಲದ ಹಾಗೆ. ಅಂದರೆ ಇವತ್ತು ಎಲ್ಲಿವರೆಗೆ ಅಂದರೆ ಊಟ ಹೇಗೆ ಮಾಡಬೇಕು, ಊಟಕ್ಕೆ ಹೇಗೆ ಕೂತ್ಕೋಬೇಕು, ಹೇಗೆ ನಿಂತ್ಕೊಂಡು ದೊಡ್ಡವ್ರ ಹತ್ರ ಮಾತಾಡಬೇಕು, ದೇವ್ರ ಹತ್ರ ನಮಸ್ಕಾರ ಮಾಡುವಾಗ ಹೇಗೆ ಮುದ್ರೆ ಇರಬೇಕು, ನಮಸ್ಕಾರ ಅಂದರೆ ಯಾವುದು, ಸುಮ್ಮನೆ ಉರುಳಾಡೋದೆಲ್ಲ ನಮಸ್ಕಾರ ಅಲ್ಲ, ಎಲ್ಲದಕ್ಕೂ ಒಂದು ಕ್ರಮ ಇದೆ ಅಂತ ನಾವು ಎಲ್ಲ ಬಿಡಿಸಿ, ಹೋ ಹೀಗ ಮಾಡಬಾರ್ದು ಅಂತ ಯಾರಿಗೂ ಇರುವುದಿಲ್ಲ. ಪಾಪ ತುಂಬ ಒಳ್ಳೆಯವರೇ, ಬುದ್ಧಿ ಮಾತ್ರ ಚೂರು ಹಾಳು. ಏನೇನೋ ಕೇಳಿ, ಏನೇನೋ ನೋಡಿ, ಏನೇನೋ ಉಳಿದವರ ಉಳಿದ ಚರ್ಯೆಗಳ ಬಗ್ಗೆನೇ ಆಸಕ್ತಿ ಇರುವುದಾದ್ರಿಂದಾಗಿ ಇದೆಲ್ಲ ನೋಡಿ ಕೇಳಿ ಅಭ್ಯಾಸ ಕಮ್ಮಿ ಆದ್ರಿಂದಾಗಿ ತಪ್ಪಿ ದಾರಿ ಇನ್ನೆಲ್ಲೋ ಸಾಗಿರುತ್ತೆ ಬುದ್ಧಿ. ಆದರೆ